ನನ್ನೊಳಗೆ ನಾನು ತಿಳಕೊಂಡಿ ನಾನು ತಿಳಕೊಂಡಿ ನಾನು ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡಿ. ನನ್ನೊಳಗೆ ನಾನು ತಿಳಕೊಂಡಿ ನಾನು ತಿಳಕೊಂಡಿ ನಾನು ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡಿ. ಆಜ್ಞಾ ಪ್ರಕಾರ ನಡಕೊಂಡೆ ನಾನು, ಎಲ್ಲರ ಹಂಗೊಂದರಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ಬೇಕಾದ ಗಂಡನ್ನ ಮಾಡಿಕೊಂಡೆ. ಆರು ಮಕ್ಕಳ ನಡವಿಗಟ್ಟಿದೆ, ಮೂರು ಮಕ್ಕಳ ನಾನು ಬಿಟ್ಟು ಕೋಟೆ. ಧೀರ ಇವನ ಮೇಲೆ ಮನಸ್ಸಿಟ್ಟೆ, ನಾನು ಸಾರವಿಲ್ಲದ ಬಾಳು ಸುಟ್ಟು ಬಿಟ್ಟೆ. ಸಾರ ಸಾರವಿಲ್ಲದ ಬಾಳು ಸುಟ್ಟು ಬಿಟ್ಟೆ. ನನ್ನೊಳಗೆ ನಾನು ತಿಳಕೊಂಡಿ ನಾನು ತಿಳಕೊಂಡಿ ನಾನು ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ. ಒಂದನ್ನಾಡಿದರೆ ಕಡಿಮೆಂದೆ ನಾನು, ಮತ್ತೆರಡನ್ನಾಡಿದರೆ ಹೆಚ್ಚೆಂದೆ. ಬೆಡಗಿನ ಮಾತಿದು ನಿಜ ತಂದೆ, ಇದು ಸುಜ್ಞಾನಿಗಳಿಗೆ ತಿಳಿವುಂಟು, ಸುಜ್ಞಾನಿಗಳಿಗಿದು ತಿಳಿವುಂಟು. ನನ್ನೊಳಗೆ ನಾನು ತಿಳಕೊಂಡಿ ನಾನು ತಿಳಕೊಂಡಿ ನಾನು ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ಬೇಕಾದ ಗಂಡನ್ನ ಮಾಡಿಕೊಂಡಿ. ಶಿವ ಶಿವ ಎಂಬ ಹಾದಿ ಬೇಡಿಕೊಂಡೆ ನಾನು, ಗುರುಪದೇಶವ ಪಡಕೊಂಡೆ. ಶಿವ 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 ಎಂಬ ಹಾದಿ ಬೇಡಿಕೊಂಡೆ ನಾನು, ಗುರುಪದೇಶವ ಪಡಕೊಂಡೆ. ಏ ಭವಕ್ಕೆ ಬಾರದಂತ ನೋಡಿಕೊಂಡೆ, ಗುರು ಗೋವಿಂದನ ಪದ ಇಡಕೊಂಡೆ. ಗುರು ಗೋವಿಂದ ಗುರು ಗೋವಿಂದ ಗುರು ಗೋವಿಂದನ ಪಾದ ಇಡಕೊಂಡಿ, ನನ್ನೊಳಗೆ ನಾನು ತಿಳಕೊಂಡಿ, ನಾನು ತಿಳಕೊಂಡಿ ನಾನು. ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ನನಗೆ ಬೇಕಾದ ಗಂಡನ್ನ ಮಾಡಿಕೊಂಡೆ, ಬೇಕಾದ ಗಂಡನ್ನ ಮಾಡಿಕೊಂಡೆ.